ಡಾಕ್ಟರ್ ಎವಿ ಬಾಳಿಗ ಕಾಲೇಜ್ ಸಮೀಪದ ಕೆನರಾ ಬ್ಯಾಂಕ್ ಶಾಖೆ ಹಾಗೂ ಲಕ್ಷ್ಮೀ ನರಸಿಂಹ ಟ್ರಸ್ಟ್ ಕುಮಟಾದ ಧನ ಸಹಾಯದಿಂದ ನಿರ್ಮಿಸಲಾದ ಕುಮಟಾ ಸರ್ಕಾರಿ ಆಸ್ಪತ್ರೆಯ ಮೇಲ್ಛಾವಣಿ ಸಮರ್ಪಣಾ ಕಾರ್ಯಕ್ರಮವನ್ನು ಶಾಸಕ ದಿನಕರ ಶೆಟ್ಟಿ ಉದ್ಘಾಟಿಸಿದರು. ಕುಮಟಾ ಸರ್ಕಾರಿ ಆಸ್ಪತ್ರೆಯ ಮೇಲ್ಛಾವಣಿ ಸಮರ್ಪಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ದಿನಕರ ಶೆಟ್ಟಿ ಅವರು, ಉತ್ತರ ಕನ್ನಡಿಗರಿಗೆ ಜೀವ ಉಳಿಸಿಕೊಳ್ಳಲು ಸುಸಜ್ಜಿತ ಆಸ್ಪತ್ರೆಯ ಬಗ್ಗೆ ಸರ್ಕಾರದ ಹಂತದಲ್ಲಿ ಒತ್ತಡ ಹೇರುವ ಕಾರ್ಯ ಈಗಲೂ ಮಾಡುತ್ತಿದ್ದು, ಮುಂದೆಯೂ ಮಾಡುತ್ತೇನೆ. ಭಾಗ್ಯಕ್ಕಿಂತ ಜೀವ ಉಳಿಸುವ ಕಾರ್ಯ ಮುಖ್ಯ ಎಂಬುದು ಹಲವರ ಸಲಹೆಯಾಗಿದ್ದು, ಇದನ್ನು ಪಾಲಿಸುತ್ತೇನೆ. ಉತ್ತರ ಕನ್ನಡಿಗರ ಆರೋಗ್ಯದ ದೃಷ್ಟಿಯಿಂದ ನಾನು ಸದಾ ಕಾರ್ಯ ಮಾಡುತ್ತೇನೆ. ಸರ್ಕಾರದಿಂದ ಟ್ರಾಮಾ ಸೆಂಟರ್ಗೆ ಒಪ್ಪಿಗೆ ಕೊಡುವಾಗ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಲ್ಲಿ ಹೇಳಿದ ತಕ್ಷಣದಲ್ಲಿ ಅವರು ಎಲ್ಲ ದಾಖಲೆ ಪತ್ರಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಇದೀಗ ವೈದ್ಯರನ್ನು ಹೊಂದಿಸುವುದು ಸವಾಲಿನ ಕೆಲಸವಾಗಿದೆ. ಕುಮಟಾದಲ್ಲಿ ಎಲ್ಲ ವೈದ್ಯರು ವೈದ್ಯಾಧಿಕಾರಿಗಳ ನೇತೃತ್ವದಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅವರೆಲ್ಲರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ನೆನೆಸ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಮಣಿಪಾಲಿನ ಜನರಲ್ ಮ್ಯಾನೇಜರ್, ಕೆನರಾ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಶ್ರೀ MG ಪಂಡಿತ್ರವರ ನೇತೃತ್ವದಲ್ಲಿ ಈ ಒಂದು ಕಟ್ಟಡದ ಮೇಲ್ಛಾವಣಿಗೆ ಬರೀ 5 ಲಕ್ಷ ಅಷ್ಟೇ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಅನಿಸಿರ್ಬೋದು. ಆದ್ರೆ ಇವತ್ತು ಅವರು ಕುಮಟಾದಲ್ಲಿ ಸುಮಾರು 40ರಿಂದ 50 ಲಕ್ಷ ರೂಪಾಯಿಯಷ್ಟು ಬೇರೆ ಬೇರೆ ವಿಭಾಗದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾನು ತಿಳ್ಕೊಂಡಿದ್ದೇನೆ. ಸ್ವಾರ್ಥ ಇದೆ, ಆದ್ರೆ ಶ್ರೀಧರ್ ನಾಯ್ಕರಿಗೆ ಅಂಥದ್ದು ಯಾವುದೇ ಸ್ವಾರ್ಥ ಇಲ್ಲದೆ ಇಂಥ ಒಂದು ಅದ್ಭುತವಾದಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಅವರು ನನಗೆ ಮೊನ್ನೆ ಅವರು ಪೂಜೆಗೆ ಕರೆದಿದ್ರು ಹೆಗಡೆಯಲ್ಲಿ, ಸರ್ ನಾನು ಕೊಟ್ಟಿದ್ದು ಸತ್ಯ, ಆದರೆ ದಯಮಾಡಿ ನೀವು ನನಗೆ ವೇದಿಕೆಗೆಲ್ಲ ಕರಿಬೇಡ್ರಿ, ನನ್ನ ಸನ್ಮಾನ ಮಾಡಿಬಿಡ್ರಿ, ನನ್ನ ಕಾರ್ಯಕ್ರಮಕ್ಕೆಲ್ಲ ಬರೋನಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಏನೋ ಇವತ್ತು ಡಾಕ್ಟರ್ ಗಣೇಶ್ ನಾಯಕರ ಅದೃಷ್ಟನೋ ಅಥವಾ ನನ್ನ ಅದೃಷ್ಟನೋ ಗೊತ್ತಿಲ್ಲ, ಅಂಥವ್ರು ಇವತ್ತು ಬಂದು ಈ ಒಂದು ವೇದಿಕೆ ಮೇಲೆ ಕುಂತು.
Canara Bank general manager MG Pandit ಮುಖ್ಯ ಅತಿಥಿಗಳಾಗಿ ಹಾಜರಿದ್ದು, ಇಂತಹ ಕಾರ್ಯಗಳಲ್ಲಿ ಕೆನರಾ ಬ್ಯಾಂಕ್ ತನ್ನ ಪಾಲನ್ನು ನೀಡುತ್ತಿದೆ. ಭಾರತದಲ್ಲಿಯೇ ಮೂರನೇ ಅತಿದೊಡ್ಡ ಬ್ಯಾಂಕ್ ಇದಾಗಿದ್ದು, ನೂರಾರು ಶಾಖೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಜನತೆಗೆ ಅನುಕೂಲಕರ ಕಾರ್ಯನಿರ್ವಹಿಸುವಲ್ಲಿ ನಾವು ಸಹ ತೊಡಗಿಕೊಂಡು ಸಮಾಧಾನವಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಲಕ್ಷ್ಮೀ ನರಸಿಂಹ ಟ್ರಸ್ಟ್ನ ಅಧ್ಯಕ್ಷ ಶ್ರೀಧರ ನಾಯಕ ಮಾತನಾಡಿ, ಭಗವಂತ ನಮಗೆ ನೀಡಿದ್ದನ್ನು ನಾವು ಸಮಾಜಕ್ಕೆ ಕೊಡಬೇಕು ಎನ್ನುವ ಮಾತನ್ನು ಸ್ಮರಿಸಿಕೊಳ್ಳುತ್ತಾ ಜನತೆಗೆ ಇದರ ಉಪಯೋಗ ಸಿಗುವಂತಾಗಲಿ, ಎಲ್ಲರೂ ಆರೋಗ್ಯವಂತವಾಗಿ ಬದುಕುವಂತಾಗಲಿ ಎಂದು ಹಾರೈಸಿದರು. ವೈದ್ಯಾಧಿಕಾರಿ ಗಣೇಶ್ TH ಪ್ರಾಸ್ತಾವಿಕ ಮಾತನಾಡಿ, ಆಸ್ಪತ್ರೆಯ ಮೇಲ್ಛಾವಣಿ ನಿರ್ಮಾಣ ಮಾಡುವಂತೆ ಪ್ರಯತ್ನ ಪ್ರಾರಂಭಿಸಿದಾಗ ಕೆನರಾ ಬ್ಯಾಂಕ್ ಶಾಖಾಧಿಕಾರಿ ರಂಜಿತಾರವರು ಸಿಆರ್ ಫಂಡ್ ಮೂಲಕ 5 ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡಿದರು. ನಂತರ ಲಕ್ಷ್ಮೀ ನರಸಿಂಹ ಟ್ರಸ್ಟ್ ಕುಮಟಾದ ಅಧ್ಯಕ್ಷ ಶ್ರೀಧರ್ ನಾಯಕ ಟ್ರಸ್ಟ್ನಿಂದ 16 ಲಕ್ಷ ರೂಪಾಯಿ ನೀಡಿದ್ದಾರೆ ಎಂದರು.
ಅದು ಜಾಸ್ತಿ ಡಿಸ್ಕಷನ್ ಇರಲಿಲ್ಲ, ಒಂದೇ ಮಾತು, ಉಳಿದ 16 ಲಕ್ಷ ನಮ್ಮ ಟ್ರಸ್ಟ್ ಹಾಕ್ತೀವಿ ಅಂತ.
ಅದು ಏನು ದೈವಿ ಪ್ರೇರಣೆಯೋ ಅಥವಾ ನಮ್ಮ ಲಕ್ಕೋ ಗೊತ್ತಿಲ್ಲ, ಇಷ್ಟು ದೊಡ್ಡ ಮೊತ್ತದ ಒಂದು ಅನುದಾನ ಕೊಟ್ಟು ಈ ಮೇಲ್ಛಾವಣಿಯನ್ನು ನಿರ್ಮಿಸ್ತಾ ಇರೋದು ನನಗೆ ನಿಜಕ್ಕೂ ನಾನು ನನ್ನ ಕಣ್ಣನ್ನು ನಂಬ್ತಾ ಇಲ್ಲ. ಇದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾಕಾರ ಆಗ್ತದೆ ಅನ್ನೋದು ನಾವು, ಅದ್ರ ಜೊತೆಗೆ ನಮ್ಮ MLA ಅವರ ಸಹಕಾರ, ನಮ್ಮ MLA ಅವರು ಈ ಆಸ್ಪತ್ರೆಯ ಅಭಿವೃದ್ಧಿಗೆ, ಈ ಆಸ್ಪತ್ರೆಯ ಶ್ರೇಯಸ್ಸಿಗೆ ಪ್ರತಿಯೊಂದು ಹಂತದಲ್ಲೂ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಯಾರೂ ಇಷ್ಟು ಇನ್ವಾಲ್ವ್ ಆಗಲಿಲ್ಲ, ನಮ್ಮ ಆಸ್ಪತ್ರೆ ಬಗ್ಗೆ ಅಷ್ಟು ಇನ್ವಾಲ್ವ್ ಹಾಕೊಂಡಿದ್ದಾರೆ. ಈಗೂ ಸಹಿತ ಎದುರುಗಡೆ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆ, ಅದು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬೆಂಗಳೂರು ಕಟ್ಕೊಡ್ತಾ ಇದ್ದಾರೆ ಆರ್ಥೋಪೆಡಿಕ್.
ಕೆನರಾ ಬ್ಯಾಂಕ್ ಕುಮಟಾ ಶಾಖಾ ವ್ಯವಸ್ಥಾಪಕಿ ರಂಜಿತಾ ವೇದಿಕೆಯಲ್ಲಿದ್ದರು. ಹೃದಯ ರೋಗ ತಜ್ಞ ಶ್ರೀನಿವಾಸ್ ನಾಯಕ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ನರಸಿಂಹ ಟ್ರಸ್ಟ್ ಕುಮಟಾದ ಸದಸ್ಯರು, ಕೆನರಾ ಬ್ಯಾಂಕ್ ಪದಾಧಿಕಾರಿಗಳು, ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ಇತರರು ಇದ್ದರು. Canara plus news, Kumta.